ನಮಸ್ಕಾರ ವೀಕ್ಷಕರೇ, ತಮಿಳುನಾಡಿನ ಕಾರ್ತಿಕ ದೀಪ ವಿಚಾರ ದೇಶಾದ್ಯಂತ ಇರೋ ಎಲ್ಲಾ ರಾಜಕೀಯ ನಾಯಕರನ್ನ ಎಕ್ಸ್ಪೋಸ್ ಮಾಡಿದ್ದನ್ನ ದೇಶವೇ ನೋಡಿದೆ. ಓಲೈಕೆ ಬಿಟ್ಟು ಇವರು ಯಾರು ಒಂದಿಂಚು ಅತ್ತಿತ್ತ ಕದಲೋದಿಲ್ಲ ಅನ್ನೋದನ್ನ ಈ ಇನ್ಸಿಡೆಂಟ್ ಬಹಳ ಚೆನ್ನಾಗಿ ತೋರಿಸಿದೆ. ಆದ್ರೆ ಈ ಇಡೀ ಇಶ್ಯೂ ಸಂದರ್ಭದಲ್ಲಿ ಸೈಲೆಂಟ್ ಮೋಡ್ಗೆ ಜಾರಿದ್ದು ಮಾತ್ರ ನಟ ಜೋಸೆಫ್ ವಿಜಯ್. ಆದ್ರೆ ಅಣ್ಣಾಮಲೈ ವಿಜಯ್ ಮೌನವನ್ನ ಪ್ರಶ್ನಿಸಿ ಹೊಸ ಸವಾಲ್ ಹಾಕಿದ್ದಾರೆ. ಈ ಜಾಣ ನಡೆ ಹಿಂದೆ ಇರೋ ಉದ್ದೇಶ ಏನಿರ್ಬೋದು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಅಂದ್ಹಾಗೆ ಈ ವಿಚಾರದಲ್ಲಿ ಡಿಎಂಕೆ ಜಡ್ಜ್ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋದ ಬಳಿಕವೂ ಸಾಕಷ್ಟು ರೀತಿಯಲ್ಲಿ ಹಿಂದೂಗಳ ವಿರುದ್ಧ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಈಗ ಈ ಇಶ್ಯೂ ತಮಿಳುನಾಡಿನ ರಾಜಕೀಯ ಪಕ್ಷಗಳಲ್ಲಿ ಯಾವ ರೀತಿಯ ಪ್ರಭಾವ ಬೀರ್ಬೋದು ಅನ್ನೋದು ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲದರ ಮಧ್ಯೆ ಮುರುಗನ್ ದೇವರ ಹೆಸರಲ್ಲಿ ಹೊಸ ಅಜೆಂಡಾ ಶುರುವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಜಾತ್ಯತೀತತೆ ಹಾಗೂ ಸಮಾನತೆ ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ ಅನ್ನೋದು ಈಗೀಗ ಬಹಳ ಚೆನ್ನಾಗಿ ಜನರಿಗೆ ಅರ್ಥವಾಗ್ತಾ ಇದೆ. ಯಾವುದೇ ಒಂದು ಘಟನೆ ನಡೆದರೆ ಅದರಲ್ಲಿ ಸಂತ್ರಸ್ತರು ಯಾರು, ಆರೋಪ ಯಾರ ಮೇಲೆ ಇದೆ ಅನ್ನೋದನ್ನ ನೋಡ್ಕೊಂಡು ಜಾತಿ ಹಾಗೂ ವರ್ಗದ ಆಧಾರದ ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಥವಾ ರಿಯಾಕ್ಟ್ ಮಾಡಬೇಕೋ ಬೇಡವೋ ಅನ್ನೋದು ನಿರ್ಧಾರ ಆಗುತ್ತೆ. ಪಾಕಿಸ್ತಾನದ ಉಗ್ರನಿಗೆ ನೇಣು ಹಾಕುವಾಗ ಅಯ್ಯಯ್ಯೋ ಅನ್ನೋ ಜಂತುಗಳನ್ನ ಸಾಕಿಕೊಂಡಿರೋ ದೇಶದಲ್ಲಿ ಉಗ್ರ ದಾಳಿಯಲ್ಲಿ ಭಾರತೀಯ ಅಮಾಯಕರು ಮೃತಪಟ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಅನಿಷ್ಟ ಸಂತಾನಗಳು ಕೂಡ ನೆಲೆಯೂರಿವೆ. ಈ ಸೆಲೆಕ್ಟಿವ್ ಜಾತ್ಯತೀತತೆ ಬಗ್ಗೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಆಗಾಗ ಪ್ರಶ್ನೆ ಮಾಡ್ತಾ ಇರ್ತಾರೆ. ಈಗ ಪವನ್ ಕಲ್ಯಾಣ್ ರೀತಿಯಲ್ಲೇ ನಾನು ರಾಜಕೀಯದಲ್ಲಿ ಯಶಸ್ವಿ ಆಗ್ಬೇಕು ಅಂತ ಹೊರಟಿರೋ ಜೋಸೆಫ್ ವಿಜಯ್ಗೆ ಅಣ್ಣಾಮಲೈ ನಿಖರವಾದ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಡೀ ದೇಶದ ಗಮನ ಸೆಳೆದ ತಮಿಳುನಾಡಿನ ಕಾರ್ತಿಕ ದೀಪದ ಘಟನೆ ನಡೆದು ಹತ್ತಾರು ದಿನಗಳು ಕಳೆದಿವೆ. ಯಾರೆಲ್ಲ ಸತ್ಯದ ಪಕ್ಕ ಇದ್ದಾರೆ, ಯಾರು ಓಲೈಕೆ ಮಾಡ್ತಾ ಇದ್ದಾರೆ, ನಾವಂತೂ ಹಿಂದೂಗಳ ವಿರುದ್ಧವೇ ನಿಲ್ಲೋದು ಅನ್ನೋದನ್ನ ಯಾರೆಲ್ಲ ಹೇಳಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದರೆ ಈ ಗ್ಯಾಪ್ನಲ್ಲಿ ನಟ ವಿಜಯ್ ಪ್ರತಿಕ್ರಿಯೆ ಬಂದಿಲ್ಲ ಅನ್ನೋದನ್ನ ಅಣ್ಣಾಮಲೈ ಗುರುತಿಸಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ತಿರುಪುರನ್ಕುಂಡ್ರಂನಲ್ಲಿ ದೀಪ ಬೆಳಗಿಸೋ ವಿಚಾರ ಧರ್ಮಗಳ ನಡುವಿನ ಸಮಸ್ಯೆ ಆಗಿದೆ ಅನ್ನೋದು ಗೊತ್ತಾಗಿದೆ. ಈ ಹೊತ್ತಲ್ಲಿ ವಿಜಯ್ ಸೈಲೆಂಟ್ ಆಗಿ ಇರ್ತಾರೆ ಅಂದ್ರೆ ಅವರು ಕೂಡ ಓಲೈಕೆ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗುತ್ತೆ. ಅದರಿಂದ ಘಟನೆ ಸಂಬಂಧ ನಿಮ್ಮ ನಿಲುವು ಏನು ಅನ್ನೋದನ್ನ ಜನರ ಮುಂದೆ ಹೇಳಿ. ಈ ರೀತಿ ಸೈಲೆಂಟ್ ಆಗಿರೋದು ಸರಿಯಲ್ಲ. ಜನರಿಗೆ ಎಲ್ಲಾ ನಾಯಕರ ಬಗ್ಗೆ ತಿಳಿದುಕೊಳ್ಳೋ ಆಸಕ್ತಿ ಇರುತ್ತೆ. ಯಾವ ನಾಯಕ ಯಾವ ರೀತಿ ಯೋಚಿಸ್ತಾನೆ, ಸಂಕಷ್ಟ ಬಂದಾಗ ನಮ್ಮ ಜೊತೆಗೆ ನಿಲ್ತಾನ ಇಲ್ವಾ, ಇದೆಲ್ಲವನ್ನ ಜನರು ನೋಡ್ತಾರೆ. ನೀವು ಆಡಳಿತ ನಡೆಸಬೇಕು ಅಂತ ಆಸೆ ಇಟ್ಕೊಂಡವರು ಈ ರೀತಿ ಸೈಲೆಂಟ್ ಆಗ್ಬಿಟ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಮುಂದುವರೆದು ಕಾರ್ತಿಕ ದೀಪದ ವಿಚಾರದಲ್ಲಿ ಜನರ ನಿಲುವು ಕ್ಲಿಯರ್ ಆಗಿದೆ. ಸಂಪ್ರದಾಯದಂತೆ ದೀಪವನ್ನ ಬೆಳಗೋದಕ್ಕೆ ಬಿಡಬೇಕು ಅನ್ನೋದು ಜನರ ಒತ್ತಾಯ. ಇಲ್ಲಿ ಜನರು ಇನ್ನೊಂದು ಧರ್ಮವನ್ನ ವಿರೋಧಿಸ್ತಾನೂ ಇಲ್ಲ, ಉದ್ದೇಶಪೂರ್ವಕವಾಗಿ ಗದ್ದಲ ಸೃಷ್ಟಿಸೋ ಯಾವ ಚಿಂತನೆಗಳು ಇಲ್ಲ. ದೀಪ ಬೆಳಗಿಸೋದಕ್ಕೆ ಅಡ್ಡಿ ಯಾಕೆ ಅನ್ನೋದು ಜನರ ಪ್ರಶ್ನೆ. ಈ ಬಾರಿ ಪೈಪೋಟಿ ಇರೋದೇ ಡಿಎಂಕೆ ಹಾಗೂ ಟಿವಿಕೆ ನಡುವೆ ಅಂತ ಹೇಳೋ ವಿಜಯ್ ಜನರ ಭಾವನೆಗೆ ಧಕ್ಕೆ ತರ್ತಾ ಇರೋ ಡಿಎಂಕೆ ವಿರುದ್ಧ ಯಾಕೆ ದನಿ ಏರಿಸ್ತಾ ಇಲ್ಲ, ಅವರ ಐಡಿಯಾಲಜಿ ಏನು ಅನ್ನೋದು ಜನರಿಗೆ ಗೊತ್ತಾಗ್ಬೇಕು ಅಂತ ಅಣ್ಣಾಮಲೈ ಕೇಳಿದ್ದಾರೆ. ಯಾಕೆ ಈ ಪ್ರಶ್ನೆ ಅಂದ್ರೆ, ಇತ್ತೀಚೆಗೆ ಪುದುಚೇರಿಗೆ ಹೋಗಿ ಭಾಷಣ ಮಾಡಿದ್ದ ವಿಜಯ್ ಅಲ್ಲಿ ಬಿಜೆಪಿ ಮೈತ್ರಿ ಸರ್ಕಾರ ಇದ್ದಾಗ ಅಲ್ಪಸಂಖ್ಯಾತರಿಗೆ ಅಧಿಕಾರ ಕೊಟ್ಟಿರ್ಲಿಲ್ಲ ಅಂತ ಆರೋಪ ಮಾಡಿದ್ರು.
ಅಲ್ಲಿ ಹೋಗಿ ಧಾರ್ಮಿಕ ಹಾಗೂ ಸಾಮಾಜಿಕ ಕಾಳಜಿ ವ್ಯಕ್ತಪಡಿಸುವ ವ್ಯಕ್ತಿಗೆ ತಮ್ಮದೇ ರಾಜ್ಯದಲ್ಲಿ ಬಹುಸಂಖ್ಯಾತರ ಸಮಸ್ಯೆ ಕಾಣಿಸ್ತಾ ಇಲ್ವಾ ಅನ್ನೋದು ಅಣ್ಣಾಮಲೈ ಪ್ರಶ್ನೆ. ಈ ರೀತಿ ಕಷ್ಟದ ಪ್ರಶ್ನೆಗಳನ್ನ ಕೇಳಿದ್ರೆ ಸ್ಪಷ್ಟ ಉತ್ತರ ಕೊಡೋದು ಕಷ್ಟ ಆಗಿದ್ರಿಂದ ಟಿವಿಕೆ ಕಡೆಯಿಂದ ಅಣ್ಣಾಮಲೈ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಟೀಕೆ ವ್ಯಕ್ತವಾಗಿತ್ತು. ಅಣ್ಣಾಮಲೈರನ್ನ ನಾಯಿ ಅಂತ ಕರೆದಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರೋ ಅಣ್ಣಾಮಲೈ, ಹೌದು, ನಾನು ನಿಯತ್ತಿರೋ ನಾಯಿ, ಪ್ರಧಾನಿ ಮೋದಿ ಬಗ್ಗೆ ಬಹಳ ಲಾಯಲ್ ಆಗಿದ್ದೀನಿ ಅಂತ ಹೇಳಿ ತಿರುಗೇಟು ಕೊಟ್ಟಿದ್ದಾರೆ. ಈ ವಿಚಾರ ಈಗ ವಿಜಯ್ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಮೊದಲೇ ವಿಜಯ್ ಡಿಎಂಕೆಯ ಬಿ ಟೀಮ್ ಅನ್ನೋ ಆರೋಪ ಇತ್ತು. ಆದ್ರಿಂದ ಅದರಿಂದ ಆಚೆ ಬರೋದಕ್ಕೆ ನನಗೆ ಪ್ರಮುಖ ಎದುರಾಳಿಯೇ ಡಿಎಂಕೆ ಅಂತ ಹೇಳಿದ್ರು. ಈಗ ಡಿಎಂಕೆ ಕಡೆಯಿಂದ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ದನಿ ಏರಿಸದೇ ಇದ್ರೆ ಅವರು ಇವರು ಒಂದೇ ಅನ್ನೋದು ಕನ್ಫರ್ಮ್ ಅನ್ನೋ ಚರ್ಚೆಗಳು ಶುರುವಾಗಿದೆ. ಅಂದಹಾಗೆ ಈ ವಿಚಾರವನ್ನ ಸ್ಟಾಲಿನ್ ಬಿಡದೆ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ಹೇಳಿದ್ವಿ. ಒಂದು ಕಡೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಗೂ ಇಂಡಿ ಒಕ್ಕೂಟದ ಎಲ್ಲಾ ನಾಯಕರ ಬೆಂಬಲವನ್ನ ಪಡೆದು ಇಂಪೀಚ್ಮೆಂಟ್ ಮೋಷನ್ ತಂದ್ರು. ಅದಾದ ಬೆನ್ನಲ್ಲೇ ದೇವಸ್ಥಾನ ಇರೋ ಜಾಗವನ್ನ ವಕ್ಫ್ ಬೋರ್ಡ್ ತಮ್ಮದು ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದೆ. ಸಿಕಂದರ್ ಬಾದುಷಾ ದರ್ಗಾ ಇರೋ ಜಾಗ ನಮ್ಮದು ಅನ್ನೋದನ್ನ ವಕ್ಫ್ ಬೋರ್ಡ್ ಹೇಳಿಕೊಂಡು ಕಾನೂನು ಹೋರಾಟಕ್ಕೆ ಇಳಿದಿದೆ. ಆ ಜಾಗದ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ದರ್ಗಾ ನಿರ್ಮಾಣಕ್ಕೂ ಮುನ್ನ ನೂರಾರು ವರ್ಷಗಳ ಹಿಂದಿಂದ ದೀಪ ಬೆಳಗು ಸಂಪ್ರದಾಯ ಇತ್ತು ಅನ್ನೋದು ಗೊತ್ತಿರೋದೆ. ಆದರೆ ಸಡನ್ ಆಗಿ ವಕ್ಫ್ ಬೋರ್ಡ್ ಎಂಟರ್ ಆಗಿರೋದನ್ನ ನೋಡಿ ಇದರ ಹಿಂದೆ ರಾಜಕೀಯ ಕೈವಾಡ ಇದೆ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಅಲ್ಲದೆ ಇನ್ನೊಂದು ದಿಕ್ಕಲ್ಲಿ ಅದು ಹಿಂದೂಗಳದ್ದಲ್ಲ, ಜೈನರಿಗೆ ಸೇರಿದ್ದ ಜಾಗ ಅನ್ನೋ ಹೇಳಿಕೆ ಕೂಡ ಬಂದಿರೋದು ಕಾರ್ತಿಕ ದೀಪದ ವಿರುದ್ಧ ಇರೋ ಕಿಚ್ಚನ್ನ ತೋರಿಸ್ತಾ ಇದೆ. ಒಂದು ಕಡೆ ವಿಜಯ್ ಈ ವಿಷಯದಲ್ಲಿ ಸೈಲೆಂಟ್, ಇನ್ನೊಂದು ಕಡೆ ಡಿಎಂಕೆ ದಿನದಿನಕ್ಕೂ ಕಾರ್ತಿಕ ದೀಪದ ವಿರುದ್ಧ ಹೆಜ್ಜೆ ಇಡ್ತಾ ಇದೆ. ಇದು ಈಗ ರಾಜಕೀಯವಾಗಿ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋ ಪ್ರಶ್ನೆ ಎದ್ದಿದೆ. ಈ ವಿಚಾರದಲ್ಲಿ ಜನರ ನಿಲುವು ಇಬ್ಬಾಗ ಆಗುತ್ತೆ. ಹಿಂದೂ ಪರವಾಗಿದ್ದವರೆಲ್ಲ ಒಂದು ದಿಕ್ಕಿನಲ್ಲಿ ನಿಂತ್ರೆ ವಿರುದ್ಧ ಮನಸ್ಥಿತಿ ಇರುವವರೆಲ್ಲ ಇನ್ನೊಂದು ದಿಕ್ಕಲ್ಲಿ ನಿಲ್ತಾರೆ. ಆದ್ರೆ ಸಮಸ್ಯೆ ಆಗೋದು ಇನ್ನೊಂದು ದಿಕ್ಕಿಗೆ ನಿಂತವರ ಮೇಲೆ. ಯಾಕೆ ಅಂದ್ರೆ ಹಿಂದೂ ಪರ ಇರುವವರೆಲ್ಲ ಎನ್ಡಿಎ ಮೈತ್ರಿಕೂಟಕ್ಕೆ ಕಣ್ಮುಚ್ಚಿ ವೋಟ್ ಹಾಕಿದ್ರೆ ಆತ ಎರಡೆರಡು ಆಪ್ಷನ್ ಇದೆ. ಪೈಪೋಟಿ ಏನಿದ್ರು ನಮ್ಮ ನಡುವೆ ಅಂತ ಹೇಳಿದ್ದ ವಿಜಯ್ ಹಾಗೂ ಡಿಎಂಕೆ ಒಂದೇ ದಿಕ್ಕಿಗೆ ನಿಂತಿರುವಾಗ ಜನರು ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ನಮಗೆ ವಿಜಯ್ ಇಷ್ಟ, ವಿಜಯ್ ಸಿನಿಮಾದಲ್ಲಿ ಸೂಪರ್ ಸ್ಟಾರ್, ಅದರಿಂದ ಸೂಪರ್ ಸ್ಟಾರ್ಗೆ ಪ್ರಪಂಚದ ಎಲ್ಲಾ ವಿದ್ಯೆ, ಜ್ಞಾನ, ಕೌಶಲ್ಯಗಳು ಇರುತ್ತೆ, ಅವರೇ ಸಿಎಂ ಸ್ಥಾನಕ್ಕೆ ಸರಿ ಅನ್ನೋ ಬುದ್ಧಿವಂತರು ವಿಜಯ್ ಪರ ನಿಲ್ತಾರೆ. ಉಳಿದವರು ಡಿಎಂಕೆಗೆ ವೋಟ್ ಹಾಕ್ತಾರೆ. ಆದರೆ ಈ ವೋಟ್ ಸ್ಪ್ಲಿಟ್ ಇಲ್ಲಿಗೆ ಮುಗಿಯೋದಿಲ್ಲ. ಒಂದು ದಿಕ್ಕಲ್ಲಿ ಸ್ವತಃ ಮತಾಂತರ ಆಗಿರೋ ವಿಜಯ್, ಇನ್ನೊಂದು ದಿಕ್ಕಲ್ಲಿ ನನಗೆ ಕ್ರೈಸ್ತರನ್ನ ಕಂಡ್ರೆ ತುಂಬಾ ಇಷ್ಟ ಅನ್ನೋ ಉದಯನಿಧಿ ಸ್ಟಾಲಿನ್. ಜನರು ಮತ್ತೆ ಕನ್ಫ್ಯೂಸ್ ಆಗ್ತಾರೆ, ವೋಟ್ ಸ್ಪ್ಲಿಟ್ ಆಗುತ್ತೆ. ಇದು ಎಲ್ಲಿಗಾದ್ರೂ ಮುಗಿಯುತ್ತಾ ಅಂತ ಕೇಳಿದ್ರೆ ಇಲ್ಲ. ಒಂದು ದಿಕ್ಕಲ್ಲಿ ನಮಗೋಸ್ಕರ ಕಾರ್ತಿಕ ದೀಪಕ್ಕೆ ಕೊಕ್ಕೆ ಹಾಕಿದ ಸ್ಟಾಲಿನ್ ಇದ್ರೆ, ಇನ್ನೊಂದು ದಿಕ್ಕಲ್ಲಿ ನಮಗೋಸ್ಕರ ಸೈಲೆಂಟ್ ಆಗಿರೋ ವಿಜಯ್ ಇದ್ದಾರೆ, ಯಾರಿಗೆ ವೋಟ್ ಹಾಕೋದು ಅಂತ ಹೇಳಿ ಮುಸ್ಲಿಂ ವೋಟ್ಗಳು ಸ್ಪ್ಲಿಟ್ ಆಗುತ್ತೆ. ಅದರಿಂದ ವಿರೋಧಿಗಳು ಅಂತ ಹೇಳ್ಕೊಂಡಿರುವವರೆಲ್ಲ ಒಂದೇ ದಿಕ್ಕಲ್ಲಿರೋದು ಜನರಿಗೆ ಗೊಂದಲವನ್ನ ತರಿಸ್ತಾ ಇದೆ. ಇದನ್ನ ನೋಡಿದ್ಮೇಲೆ ಜನರಲ್ಲಿ ಹುಟ್ಟಿರೋ ಅನುಮಾನ ಏನು ಅಂದ್ರೆ, ಬಹುಶಃ ಟಿವಿಕೆ ಹಾಗೂ ಡಿಎಂಕೆ ಚುನಾವಣೆ ನಂತರದ ಮೈತ್ರಿ ಮಾಡ್ಕೊಳ್ಬಹುದು ಅನ್ನೋದು. ಇಬ್ಬರ ವೋಟು ಸ್ಪ್ಲಿಟ್ ಆಗಿ 50-50 ಆಗಿ ಅತಂತ್ರ ರಿಸಲ್ಟ್ ಬಂತು ಅಂತ ಅಂದ್ರೆ, ನಮ್ಮಿಬ್ಬರದ್ದು ಹೆಂಗು ಒಂದೇ ಸಿದ್ಧಾಂತ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಸರ್ಕಾರ ಮಾಡ್ತೀವಿ ಅಂತ ಹೇಳೋ ಉದ್ದೇಶವನ್ನ ಏನಾದ್ರೂ ಇಟ್ಕೊಂಡಿದ್ದಾರಾ ಅನ್ನೋ ಅನುಮಾನ ಕೂಡ ಜನರನ್ನ ಕಾಡ್ತಾ ಇದೆ.
ಏನೋ ಒಂದು ದಿಕ್ಕಲ್ಲಿ ಹಿಂದೂ ವಿರೋಧವೂ ಮಾಡಬೇಕು, ಇನ್ನೊಂದು ದಿಕ್ಕಲ್ಲಿ ಹಿಂದೂಗಳ ವೋಟ್ ಕೂಡ ಬೇಕು ಅನ್ನೋ ಕಾರಣಕ್ಕೆ ಹೊಸ ತಂತ್ರಗಾರಿಕೆ ನಡೀತಾ ಇರೋ ಸುದ್ದಿ ಕೂಡ ಬರ್ತಾ ಇದೆ. ಅದು ಟಾರ್ಗೆಟ್ ಮುರುಗನ್. ಮುರುಗನ್ ತಮಿಳರ ಆರಾಧ್ಯ ದೈವ. ಮುರುಗನ ಹೆಸರಲ್ಲಿ ಜನರು ಒಗ್ಗೂಡ್ತಾರೆ ಅನ್ನೋದು ಗೊತ್ತಿದೆ. ಇದು ದೊಡ್ಡ ಹೊಡೆತವನ್ನ ಕೊಡ್ಬೋದು ಅನ್ನೋ ಕಾರಣಕ್ಕೆ ಮುರುಗನ್ ಹಿಂದೂ ದೇವರಲ್ಲ, ತಮಿಳರ ದೇವರು ಅನ್ನೋ ಸ್ಟೇಟ್ಮೆಂಟ್ ಡಿಎಂಕೆ ಕಡೆಯಿಂದ ಬರ್ತಾ ಇದೆ. ಈ ಹಿಂದೆ ವಿಜಯ್ ಕೂಡ ಇದೇ ಮಾತನ್ನ ಹೇಳಿದ್ರು, ಈಗ ಡಿಎಂಕೆ ಕೂಡ ಅದೇ ಮಾತನ್ನ ಹೇಳ್ತಾ ಇದೆ. ಅಲ್ಲಿಗೆ ಭಾಷೆಯನ್ನ ಮುಂದೆ ಬಿಟ್ಟು ಹಿಂದೂ ದೇವರನ್ನ ವಿಭಜಿಸುವ ಮೂಲಕ ಒಂದಷ್ಟು ವೋಟ್ಗಳನ್ನ ಉಳಿಸಿಕೊಳ್ಳೋ ಯತ್ನ ಏನಾದ್ರೂ ಮಾಡ್ತಾ ಇದ್ದಾರಾ ಅನ್ನೋ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಟ್ನಲ್ಲಿ ಕಾರ್ತಿಕ ದೀಪದ ವಿಚಾರ ತಮಿಳುನಾಡು ಮಾತ್ರವಲ್ಲದೆ ಇಡೀ ದೇಶದ ಎಲ್ಲಾ ಪ್ರಮುಖ ಪಕ್ಷಗಳು ಹಾಗೂ ನಾಯಕರ ಹಣೆ ಬರಹವನ್ನ ಬಿಚ್ಚಿಡ್ತಾ ಇದೆ. ನಾವಿರೋದೇ ಹೀಗೆ ಅಂತ ಅವರು ಕ್ಲಾರಿಟಿ ಕೊಡ್ತಾ ಇರುವಾಗ ತಾವು ಹೇಗಿರಬೇಕು ಅನ್ನೋ ಯೋಚನೆಯನ್ನ ಮತದಾರರಿಗೆ ಬಿಟ್ಟಿದ್ದಾರೆ. ಆದರೆ ತಮಿಳುನಾಡಿನ ಇತಿಹಾಸದಲ್ಲೇ ಇದುವರೆಗೂ ಹಿಂದುತ್ವಕ್ಕಾಗಿಯೋ ಅಥವಾ ಹಿಂದೂಗಳಿಗೆ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ ಅವರ ವಿರುದ್ಧವೋ ನಿಲುವನ್ನ ತೆಗೆದುಕೊಂಡ ಯಾವುದೇ ಉದಾಹರಣೆ ದೊಡ್ಡ ಮಟ್ಟದಲ್ಲಿ ಕಾಣಿಸೋದಿಲ್ಲ. ಒಂದು ವೇಳೆ ಈ ಬಾರಿ ಅದು ನಡೆದಿದೆ ಆದ್ರೆ ತಮಿಳುನಾಡಿನಲ್ಲಿ ನಿಜಕ್ಕೂ ಪೊಲಿಟಿಕಲ್ ಶಿಫ್ಟ್ ಆಗಿದೆ ಅನ್ನೋದು ಎದ್ದು ಕಾಣಿಸುತ್ತೆ. ಜನರು ಯಾವ ರೀತಿ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.